ಎಲ್ಲರಿಗೂ ನಮಸ್ಕಾರ. ಪಾವಗಡದ ಆದರ್ಶ ನಗರ ನಿವಾಸಿ ಪ್ರಕೃತಿ ವಿವೇಕಾನಂದ ಸ್ವಾಮಿ ಕಾಲೇಜಿನಲ್ಲಿ ಪಿಯುಸಿ ಓದುತ್ತಿದ್ದಾಳೆ. ನಿನ್ನೆ ಸಂಜೆ ತನ್ನ ಸಹಪಾಠಿಯಾದ ಪ್ರೇರಣಾ ಜೊತೆ ಸ್ಕೂಟರ್ನಲ್ಲಿ ಟ್ಯೂಷನ್ಗೆ ಹೋಗುತ್ತಿದ್ದಾಗ ಜಪಾನಂದ ಸ್ವಾಮಿ ಆಸ್ಪತ್ರೆ ಮುಂಭಾಗದ ಮುಖ್ಯ ರಸ್ತೆಯಲ್ಲಿ ವೇಗವಾಗಿ ಬಂದ ವಾಹನವೊಂದು ಡಿಕ್ಕಿ ಹೊಡೆದಿದೆ. ಸ್ಕೂಟರ್ ಹಿಂದೆ ಕುಳಿತಿದ್ದ ಹುಡುಗಿ ಪ್ರಕೃತಿ ಕೆಳಗೆ ಬಿದ್ದು ತಲೆಗೆ ಗಂಭೀರ ಗಾಯವಾಗಿ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಗಂಭೀರವಾಗಿ ಗಾಯಗೊಂಡಿದ್ದ ಪ್ರೇರಣಾ ಅವರನ್ನು ಸ್ಥಳೀಯರು ತಕ್ಷಣ ಆಸ್ಪತ್ರೆಗೆ ದಾಖಲಿಸಿದರು. ಮಾಹಿತಿ ಪಡೆದ ಸರ್ಕಲ್ ಇನ್ಸ್ಪೆಕ್ಟರ್ ಸುರೇಶ್ ಅಪಘಾತದ ಸ್ಥಳವನ್ನು ಪರಿಶೀಲಿಸಿದರು. ಅಪಘಾತಕ್ಕೆ ಕಾರಣವಾದ ವಾಹನವನ್ನು ವಶಪಡಿಸಿಕೊಳ್ಳಲಾಗಿದೆ. ಚಾಲಕ ಪರಾರಿಯಾಗಿದ್ದಾನೆ ಎಂದು ತಿಳಿದು ಬಂದಿದೆ. ಘಟನೆಯ ಬಗ್ಗೆ ಪ್ರಕರಣ ದಾಖಲಿಸಲಾಗಿದ್ದು, ತನಿಖೆ ಆರಂಭಿಸಲಾಗಿದೆ. ವರದಿ ಮಾರುತಿ, MS MEDIA.
ಕ್ರಮ ವಹಿಸಿ ಅಂತ ಹೇಳ್ಬಿಟ್ಟು ನಾವು Already tahsildar ಅವ್ರಿಗೆ, ದಂಡಾಧಿಕಾರಿಗಳಿಗೂ ನಾವು ಮನವಿ ಕೊಟ್ಟು ಬಂದಿದ್ವಿ. ಎಲ್ಲ ಸ್ಥಳೀಯರು ಹೋಗ್ಬಿಟ್ಟು, ಹಾಗೆ ನಮ್ಮ ಎಲ್ಲರೂ ಇಲ್ಲಿ ಇಲ್ಲಿ ಸ್ಥಳೀಯ ಕೇಳಿದ್ರೆ, ನಾವು ಪೊಲೀಸ್ ಇಲಾಖೆ ಕೇಳಿದ್ರು, ನಾವು ತಹಸೀಲ್ದಾರ್ ಅವ್ರು ಕೇಳಿದ್ರು, ಪಿ ಡಬ್ಲ್ಯೂ ಡಿ ಡಿಪಾರ್ಟ್ಮೆಂಟ್ ಅವ್ರು ಕೇಳಿದ್ರು, ಒಂದೇ ನಮಗೆ ಉತ್ತರ ಬರ್ತಾ ಇದೆ, ಸ್ಟೇಟ್ ಹೈವೇಗೆ ಹಂಪ್ಸ್ ಹಾಕಂಗಿಲ್ಲ ಅನ್ನೋ ಒಂದು ಮಾಹಿತಿ ನಮಗೆ ಹಂಚ್ಕೊಂತ ಇದ್ದಾರೆ. ಆದ್ರೆ ದಯವಿಟ್ಟು ಏನು ನಮ್ಮ ಎಸ್ ಪಿ ಅವರು ಮೊನ್ನೆ ಎಲ್ಲ ಡಿ ಸಿ ಅವರು ಪರಿಶೀಲನೆ ಮಾಡಿ ಏನು ಆಕ್ಸಿಡೆಂಟ್ ಝೋನ್ ಅಂತ ಹೇಳ್ಬಿಟ್ಟು ಗುರುತಿಸಿದ್ದಾರೆ. ಅಂತ ಕಡೆ ಹಂಪ್ಸ್ ಹಾಕೋದಕ್ಕೆ ಪ್ರಾವಿಷನಲ್ ಇದೆ. ಈಗ ಮಧುಗಿರಿ, ನಮ್ಮ ಮಿಡಿಗೇಸಿ ಈ ಕಡೆ ಎಲ್ಲ ಇದೇ ರೋಡು ಎಲ್ಲಿಂದ ಸ್ಟಾರ್ಟ್ ಆಗಿದೆ, ಕುಣಗಲ್ ಆ ಕಡೆಯಿಂದನೂ ಪಾವಗಡಕ್ವರೆಗೂ ಇದೇ ಸ್ಟೇಟ್ ಹೈವೇ ಅನ್ವಯಿಸ್ತದೆ ಕೆಶಪ್ದು. ಅಲ್ಲಿಂದ ಇಲ್ಲಿವರೆಗೂ ಎಷ್ಟು ಹಂಪ್ಸ್ ಇದಾವೆ, ಇಲ್ಲಿ ಮಾತ್ರ ಯಾಕೆ ಕಾನೂನು ಅಡ್ಡ ಬರ್ತಾ ಇದೆ ಅಂದ್ರೆ ಸಾವು ಸಾವು ಆಗಿರ್ತಕ್ಕಂಥವ್ರಿಗೆ ನ್ಯಾಯ ಒದಗಿಸೋರು ಯಾರು? ಈಗ ಪ್ರಾಣ ಹೋದ್ರೆ ಪ್ರಾಣ ಕೊಡಕ್ಕಾಗುತ್ತಾ? ಪ್ರಾಣ ಒದಗಿಸೋಕೆ ನೀವು ಅಧಿಕಾರಿಗಳು ಈ ರೀತಿ ನೀವು ನಿರ್ಲಕ್ಷ್ಯ ವಹಿಸ್ತಾ ಇರ್ತಕ್ಕಂಥದ್ದು ಇದು ಯಾವ ರೀತಿ ಸರಿ, ಇದು ಸಮನ್ವಯ ಅಲ್ಲ ಅಂತ ನಮ್ಮ ಎಲ್ಲರ ಒಂದು ಸ್ಥಳೀಯರ ಒಂದು ಆಗ್ರಹ ಆಗಿದೆ. ಕೂಡಲೇ ಈ ಕೂಡಲೇ ಇದು ಎಸ್ ಪಿ ಅವರು ಹಾಗೂ ಡ- ಜಿಲ್ಲಾಧಿಕಾರಿಗಳು ಹಾಗೂ ನಮ್ಮ ದಂಡಾಧಿಕಾರಿಗಳು, ಸ್ಥಳೀಯ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಇದನ್ನ ದ- ದಯವಿಟ್ಟು ಗಮನದಲ್ಲಿಕ್ಕೊಂಡು ಕ್ರಮ ವಹಿಸಿ ಕೂಡಲೇ ಇದು ಹಂಪ್ಸ್ ಆಗ್ಬೇಕು. ಇಲ್ಲ ಪಕ್ಷದಲ್ಲಿ ನಾವು ಮತ್ತೊಂದ್ಸತಿ, ನಾವು ಮೊನ್ನೆ ತಾನೇ ನಾವೆಲ್ಲರಿಗೂ ಹೇಳಿದ್ವಿ, ನಾವು ಇದೆಲ್ಲ ಸ್ಥಳೀಯರು ಸೇರಿ ನಾವು ಉಗ್ರ ಹೋರಾಟ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಈ ರೀತಿ ನೀವು ಇದೇ ರೀತಿ ನೀವು ನಿರ್ಲಕ್ಷ್ಯ ವಹಿಸಿದ್ರೆ ನಾವು ಕ- ಖಂಡಿತವಾಗ್ಲೂ ನಾವೆಲ್ಲ ಸ್ಥಳೀಯರು ಸೇರಿ ರೋಡನ್ನು ಬಂದ್ ಮಾಡಿ ಇಲ್ಲಿ ಟ್ರಾಫಿಕ್ ಓಡಾಡೋದಕ್ಕೆ ಬಿಡಲ್ಲ, ನಾವು ಇಲ್ಲಿ ಸ್ಟ್ರೈಕ್ ಮಾಡ್ತೀವಿ ಅಂತ ಇದು ಮತ್ತೆ ಮತ್ತೊಮ್ಮೆ ಎಚ್ಚರಿಕೆಯನ್ನು ನಾವು ಅಧಿಕಾರಿಗಳಿಗೆ ಕೊಡ್ತಾ ಇದೀವಿ.
Sir, A double E P W D ಅವ್ರದ್ದು ಒಂದು ಸ್ವಲ್ಪ ನಂಬರ್ ಹಾಕಿ.